ಬಹುಶಃ ನಮ್ಮ ಕನ್ನಡ ಸಾಹಿತ್ಯವನ್ನ ಸಾಹಿತ್ಯದ ಮುಖಾಂತರವಾಗಿ ಜೀವಂತ ಇಡೋದಕ್ಕೆ ಕಾರಣನೂ ಕೂಡ ಮಹಾ ದೊಡ್ಡ ಸಾಧನೆಯ ಕೃಪೆ ಅಂತಂದ್ರೆ ಅದು ದಾಸರದು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರಷ್ಟೇ ಅಲ್ಲ, ಈ ಜಗತ್ತಿನೊಳಗ ಎಲ್ಲರೂ ಕೂಡ ಯಾರನ್ನ ಸ್ಮರಣೆ ಮಾಡ್ತಾರೆ ಅಂತಂದ್ರೆ ಗುರು ಅನ್ನೋ ಎರಡಕ್ಷರವನ್ನ. ಯಾರನ್ನ? ಗುರು ಅನ್ನೋ ಎರಡಕ್ಷರ. ಗುರು ಜ್ಞಾನ ವಿದ್ಯಾ ಒಬ್ಬ ಮನುಷ್ಯನಿಗೆ ಕೊಡ್ತಾನೆ. ಅದನ್ನು ತೆಗೆದುಕೊಳ್ಳೋ ವಿದ್ಯಾರ್ಥಿ ಹೇಗಿರಬೇಕು ಅಂತ ನಾನು ನಿಮ್ಗೆ ಹೇಳಿದೆ. ಅವನ ನೆತ್ತಿ ಖಾಲಿ ಇರಬೇಕು, ಎರಡನೇದ್ದು ಜೇಬು ಖಾಲಿ ಇರಬೇಕು, ಮೂರನೇದ್ದು ಏನು ಖಾಲಿ ಇರ್ಬೇಕ್ರಿ? ಇದು ನೆನಪಿಟ್ಟುಕೊಂತೀರಿಲ್ಲ? ನೆನಪಿರುತ್ತಿಲ್ಲವ? ಒಂದು ಹೊಟ್ಟಿ, ಎರಡನೇದ್ದು ಜೇಬು, ಮೂರನೇದ್ದು ನೆತ್ತಿ, ತಲೆ. ಈ ಮೂರೂ ಖಾಲಿ ಇಟ್ಟುಕೊಂಡು ಯಾವ ಹುಡುಗ ಚಂದ ಕಲಿತಾನಲ್ಲ ಅವ ಬಹಳ ದೊಡ್ಡ ಸಾಧನೆ ಮಾಡ್ತಾನ. ಹೇಳಿದೆ, ಸಾಧನೆ ಅಂತಂದ್ರೇನು? ಸಾಧನೆ ಏನು ಅಂತ? ಸಾಧನೆ ಅಂತಂದ್ರೆ ಅದು ಸಂಸ್ಕಾರ ಪೂರಿತವಾಗಿ ಬೆಳೆಯೋದು. ವಿದ್ಯಾ ದಧಾತಿ ವಿನಯಂ. ವಿದ್ಯೆ ಅನ್ನೋದು ಒಂದು ರೆಕ್ಕೆಯಾದ್ರ ಇನ್ನೊಂದು ರೆಕ್ಕೆ ವಿನಯವಾಗಬೇಕು. ಆವಾಗ ಆ ಆ ಹುಡುಗನ ಬದುಕೇನದಲ್ಲ ಗಗನದೆತ್ತರಕ್ಕ ಕರ್ಕೊಂಡು ಹೋಗ್ತದ. ಜ್ಞಾನ ಏನಾದ್ರೂ ಅಹಂಕಾರ ತಂದು ಕೊಡುತ್ತು ಅಂತಂದ್ರ ಆ ಜ್ಞಾನವೂ ನಿನ್ನ ಬದುಕಿಗೆ ವಿಷವಾಗ್ತದೆ. ಏನಾಗ್ತದೆ? ವಿಷ. ಎಷ್ಟು ಸೂಕ್ಷ್ಮ ಐತಿ ಜಗತ್ತು ಅಂತಂದ್ರ ಬಹಳ ಚಂದ ಇಟ್ಟಾನ ಭಗವಂತ. ಪ್ರತಿಯೊಂದು ಸಿಹಿಯೊಳಗೂ ವಿಷ ಅದ, ವಿಷದೊಳಗೂ ಕೂಡ ಸಿಹಿ ಅದ. ಹೌದಲ್ಲ? ಸಕ್ಕರೆ ಕಾಯಿಲೆ ಇದ್ದವನಿಗೆ ಹೋಳಿಗೆ ಕೂಡನು ವಿಷವೇ. ಮಹಾಜ್ಞಾನಿಗೆ ವಿಷವೂ ಕೂಡ ಅದು ಹೋಳಿಗೆಯೇ. ಸಿದ್ಧಾರೂಢರಿಗೆ ನಾ ಹೇಳಿದೆ ಮೊನ್ನೆ, ಸಿದ್ಧಾರೂಢರಿಗೆ ವಿಷ ಕುಡಿಸ್ತಾರ, ಹನ್ನೆರಡು ತಾಸು ಸಮಾಧಿ ಸ್ಥಳದೊಳಗಿದ್ದು ಮತ್ತೆ ಎದ್ದು ಬರ್ತಾರ. ಕಾರಣ, ಆ ವಿಷ ಅವರಿಗೆ ಅಮೃತ ಆಗ್ತದೆ. ಯಾಕೆ? ಅವರಿಗೆ ಎಂದು ಗುರು ಇದ್ದ. ಅದಕ್ಕೆ ಹೇಳಿದ್ರೆ ನೀನೊಲಿದರೆ, ಯಾರೊಲಿ? ನೀನು ಅಂದ್ರೆ ಯಾರು? ನಾನಾ? ಯಾರ್ರೀ? ಗುರು. ಅದಕ್ಕೆ ನಾನು ಯಾವಾಗಲೂ ಕೂಡ ಹೇಳ್ತಿರ್ತೇನೆ, ಹರನಿಂದ ಆಗದ ಕಾರ್ಯವನ್ನು ಕೂಡ ಈ ಜಗತ್ತಿನೊಳಗೆ ಒಬ್ಬ ಗುರು ಮಾಡ್ತಾನೆ. ಯಾರು ಮಾಡ್ತಾರವ? ಗುರು. ಭಗವಂತ ಮಾಂಸಪಿಂಡವನ್ನ ಕೊಡ್ತಾನೆ, ಆದರೆ ಈ ಮಾಂಸಪಿಂಡವನ್ನ ಮಂತ್ರಪಿಂಡವನ್ನಾಗಿ ಮಾಡುವ ಶಕ್ತಿ ಯಾರಿಗದ ಅಂತಂದ್ರೆ ಅದು ಗುರುವಿಗದ. ಆದರೆ ಆ ಜಗತ್ತಿನ ಎಲ್ಲ ಗುರುವನ್ನ ತೋರಿಸುವ ಮೂಲ ಗುರು ಯಾರು? ತಾಯಿಯವ. ನಾನೇನು ನಾನು ಮೊದಲು ಹೇಳಿದ್ದೆ ನೆನಪೈತ, ಮನೆಗೆ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಜನನಿ ಅಂದ ತಕ್ಷಣ, ತಾಯಿ ಅಂತ ಅಂದಾರ ಅಂದ ತಕ್ಷಣ ಅಲ್ಲಿ ತಂದೆಯದು ಏನೂ ಪಾತ್ರ ಇಲ್ಲ ಅಂತ ಅರ್ಥ ಅಲ್ಲ. ತಂದೆ ತಾಯಿ ಇಬ್ರು ಕೂಡಿನೇ ತಾಯಿ ಆಗೋದು. ಅದಕ್ಕೆ ಅರ್ಧನಾರೀಶ್ವರ, ನಿಮಗೆ ಇನ್ನೊಂದು ಹೆಸರಂತಾರ, ಅರ್ಧಾಂಗಿ ಅಂತ ಕರೀತಾರೆ. ಅಂದ್ರೆ ನಿಮ್ಮ ತಾಯಿ ಅಂತ ಕರೆದೀವಿ ಅಂದ್ರೆ ಅವ್ರೊಳಗ ಇವ್ರು ಅದಾರ ಅಂತಾನೆ ಅರ್ಥ. ಅದಕ್ಕೆ ನಿಮಗೇನಂತಾರ? ಅರ್ಧಾಂಗಿ ಅಂತಾರೆ. ಇವ್ರಿಗೇನಾರ ಅಂತಾರನು ಅರ್ಧ ಅಂಗಿ ಲುಂಗಿ? ಇವ್ರದೇನೂ ಇಲ್ಲ. ನಾ ಹೇಳಿಬಿಟ್ಟೇನಲ್ಲ, ನಮ್ದು ನಮ್ಮ ಪಾಡಂತರು. ನೀವೇನು ಕಲಿಸ್ಬೇಕು ಅವು ಮಕ್ಕಳಿಗೆ? ಏನು ಕಲಿಸ್ತೀರಿ? ಆ ಎಷ್ಟು ಚಂದದ. ಎಂಟನೆಯ ತಿಂಗಳಿಗೆ ನಾವು ಗರ್ಭಕ್ಕೆ ಲಿಂಗ ದೀಕ್ಷೆ ಕೊಡಿಸ್ಬೇಕು. ಎಡರಟ್ಟೆಗೆ ಲಿಂಗ ಕಟ್ತಾರೆ ಗುರು. ಎಲ್ಲಿ ಕಟ್ತಾನ? ತಾಯಿಯ ಎಡರಟ್ಟೆಗೆ ಲಿಂಗ ಕಟ್ತಾನ ನೋಡ್ರಿ. ಬಲಗೈ ಏನಾದರೂ ನೋವಾಯ್ತು ಹರಿತು ಅಂದ್ರೆ ಡಾಕ್ಟರ್ ಅಂತಾನೆ ಏನೋ ಆಗಿರ್ಬೇಕೇನೋ ಆಗೋದಿಲ್ಲ ಹೋಗಂತಾನ. ಆದ್ರೆ ಎಡಗೈ ನೋವಾದ್ರೆ ಏನಂತಾನ? ಮೊದಲು ಸ್ಕ್ಯಾನಿಂಗ್ ಮಾಡಿಸು. ಯಾಕ? ಈ ಎಡಗೈಗೂ ಈ ಹೃದಯಕ್ಕೂ ಭಾಳ ಸಂಬಂಧ ಅದ. ಇದು ಯಾವಾಗ ಗೊತ್ತಿತ್ತು ಅಂದ್ರೆ ಈಗಲ್ಲ, ಆಗಿನ ಋಷಿಮುನಿಗಳಿಗೆ ಗೊತ್ತಿತ್ತು. ಅದಕ್ಕೆ ಲಿಂಗ ಎಲ್ಲಿ ಕೊಟ್ಟರು? ಎಡಗೈಯಾಗ ಕೊಟ್ಟರು. ಎಲ್ಲಿ ಕೊಟ್ಟರು? ಎಡಗೈಯಾಗ ಕೊಟ್ಟರು. ಯಾಕ? ಈ ಈ ಈ ಹಸ್ತಕ್ಕ, ಈ ಹೃದಯಕ್ಕ ಒಂದು ದೊಡ್ಡ ನಂಟದ, ಒಂದು ದೊಡ್ಡ ಸಂಬಂಧ ಅದ. ಎಡರಟ್ಟೆಗೆ ಕಟ್ಟಿದ ಲಿಂಗವನ್ನ ಮಗು ಹುಟ್ಟಿದ ನಂತರ ಮತ್ತ ಆ ಲಿಂಗವನ್ನ ಚೆಲ್ಲೋದಿಲ್ಲ. ಅದೇ ಗುರು ಬಂದು ತಾಯಿಯ ಕರ್ಣದೊಳಗ ಮಂತ್ರೋಪದೇಶ ಮಾಡ್ತಾನೆ. ಯಾಕ? ಮಗು ಮಾಂಸಪಿಂಡವಾಗಿ ಈ ಭೂಮಿಗೆ ಬರಬಾರದು, ಅದು ಮಂತ್ರಪಿಂಡವಾಗಿ ಬರಲಿ, ಅದು ಜಗತ್ತಿನೊಳಗ ಶುದ್ಧ ಪಿಂಡವಾಗಿ ಈ ಭೂಮಿಯನ್ನ ಪ್ರವೇಶ ಮಾಡಲಿ ಅಂತ ತಾಯಿ ಕಿವ್ಯಾಗ ಮಂತ್ರ ಹೇಳಿರ್ತಾನೆ ಎಂಟನೇ ತಿಂಗಳಿಗೆ. ಏನ್ ಏನ್ ತಾಕತ್ತೈತವ ಇಂದಿನ ಋಷಿಮುನಿಗಳಿಗೆ, ಎಷ್ಟು ಶಾಣ್ಯರಿರ್ಬೇಕು ಅವರು. ಎಲ್ಲೆಲ್ಲಿ ಏನೇನು ಕೊಟ್ರೆ ಏನೇನು ಆಗ್ತದಂತ ಮೊದಲೇ ಗೊತ್ತಿತ್ತು. ಅದಕ್ಕೆ ಏನ್ ಮಾಡಿದ್ರು? ತಾಯಿಯ ಗರ್ಭದೊಳಗಿದ್ದಾಗನೇ ಆ ಮಗುವಿಗೆ ಉಪಚಾರಗಳನ್ನು ಮಾಡಿದರು, ಜ್ಞಾನ ಕೊಟ್ಟರು, ಕ್ರಿಯಾ ಕೊಟ್ಟರು, ಏನು ಅಂತ ಮಂತ್ರೋಪದೇಶ ಮಾಡಿದರು. ನಿನ್ನ ಕರ್ಣದೊಳಗಿರುವ ಮಂತ್ರ ಕರುಳಿಗೂ ಕರ್ಣಕ್ಕೂ ಸಂಬಂಧ ಅದ. ಆ ಕರ್ಣದಿಂದ ಕರುಳಿಗೆ ಹೋಗಿ ಆ ಕರುಳಿನಿಂದ ನಿನ್ನ ಪಿಂಡಕ್ಕೆ ಹೋಗ್ತದೆ ಅನ್ನೋದು ಎಷ್ಟು ತಾಕತ್ತಿರ್ಬೇಕು ಅವರಿಗೆ. ಇದನ್ನು ಜಗತ್ತಿಗೆ ಕೊಡಬೇಕಾಗಿ. ಇದು ವಿಜ್ಞಾನ, ಇದು ಬರೀ ವಿಜ್ಞಾನ ಅಲ್ಲ, ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ. ಮತ್ತು ಹುಟ್ಟಿದ ಮ್ಯಾಗ ತಾಯಿ ಕೊರಳಾಗ ಲಿಂಗ ಕಟ್ತಾರ, ಲಿಂಗ ಕಟ್ಟಿ ಅಂತಾರ, ನೋಡವ ನಿನ್ನ ಮಗನ ವಾಮ ಹಸ್ತದ ಮೇಲೆ ಎಲ್ಲಿ ತನಕ ಲಿಂಗ ಸ್ಥಾಪನೆ ಆಗ್ತದ, ಚಂದ ಕೈ ನಿಂದಿರ್ತದ, ಅಲ್ಲಿ ತನಕ ಆ ಮಗುವಿನ ಎಲ್ಲ ಸಂರಕ್ಷಣೆ ಹೊಣೆ ಯಾರದು?
ಯಾರ್ದವ? ನಿಮ್ಮದು ತಂದೆ ಮತ್ತು ತಾಯಿದು. ತಾಯಿ ತೋರಿಸಿದ್ದು ಪ್ರಪಂಚ ಹೌದಂತದದು ಹುಡುಗ. ತಂದೆ ತೋರಿಸಿದ್ದ, ತಂದೆಯನ್ನೂ ಕೂಡ ಒಬ್ಬ ತಾಯಿ ತೋರಿಸ್ಬೇಕಲ್ಲ. ಅಪ್ಪ ಬಂದ ನೋಡು, ಅಪ್ಪ ಬಂದ ನೋಡು ಅಂದಾಗ ಅದೇನಂತದ? ಅಪ್ಪ ಅಂತದ. ಅದಕ್ಕೆ ನೀವೇನು ಮಾಡಬೇಕು? ಆ ಮಕ್ಕಳಿಗೆ ಇವುಗಳನ್ನು ಆದ್ಯವಾಗಿ ಕಲಿಸ್ಬೇಕು. ಯಾಕೆ? ಮೊದಲನೇ ಗುರುವಾಗಿರ್ತೀರಿ ನೀವು. ನೀವು ನೀವೇನು ಕಲಿಸ್ತೀರಿ ಆ ಮಕ್ಕಳ ಬದುಕೇನದಲ್ಲ ಉಜ್ವಲವಾಗ್ತದ. ನಾನು ಹೇಳೇ ಬಿಟ್ಟೆ ನಿಮಗೆ, ಯಾವುದೇ ಕೊರತೆಗಳನ್ನು ಮಕ್ಕಳ ತಲೆಯೊಳಗೆ ಬಿತ್ತಬೇಡ್ರಿ. ಇವು ಕೊರತೆಗಳಾಗಬಾರ್ದು. ದುಡ್ಡಿಲ್ಲ ಅನ್ನೋದು ಕೊರತೆಯಾಗಬಾರ್ದು, ಊಟ ಇಲ್ಲ ಅನ್ನೋದು ಕೊರತೆಯಾಗಬಾರ್ದು, ನಿನಗೇನು ಹೇಳ್ತಾ ಇಲ್ಲ ಅನ್ನೋದು ಕೊರತೆಯಾಗಬಾರ್ದು. ಖಾಲಿ ಇರಬೇಕು ಅನ್ನೋದ್ರ ಅರ್ಥ ಅದರೊಳಗೆ ಏನು ತುಂಬಿರಬೇಕಲ್ಲ ಅದನ್ನು ತುಂಬಬೇಕು ಅನ್ನೋದು ಅರ್ಥ. ಮತ್ತು ಖಾಲಿ ಇರ್ಬೇಕಂದ್ರೆ ಮುಂಜಾನೆ ಉಪವಾಸ ಕಳಿಸಿಬಿಟ್ರೆ ಓ ಮತ್ತೆ ನೀವು ಹಾ ಹಾ ಮತ್ತೆ ಪೂರ್ತಿ ಉಪವಾಸ ಹಾಕಿ ಹೊಟ್ಟೆ ಖಾಲಿ ಇರ್ಬೇಕು ಕಳಿಸ್ರಂತೆ ಮತ್ತೆ ಕಳಿಸ್ಬಿಟ್ರೆ ಶಾಲೆಗೆ. ಉಪವಾಸ ಅಂತಂದ್ರೆ ಹಂಗಲ್ಲ, ಆ ಆ ಹೊಟ್ಯಾಗ ಏನು ತುಂಬಬೇಕಲ್ಲ ಅದನ್ನು ತುಂಬೋದು ತಾಯಿಗೆ ಗೊತ್ತಿರಬೇಕು. ಜೇಬಿನ್ಯಾಗ ಎಷ್ಟು ಯಾವ ಹಣ ಇಡಬೇಕು, ಯಾವ ಸಂಪತ್ತಿರಬೇಕಲ್ಲ ಅದನ್ನು ಇಡಬೇಕು. ನೆತ್ತಿ ಖಾಲಿ ಇರಬೇಕು ಅಂದ್ರೆ ಕೆಟ್ಟ ವಿಚಾರಗಳನ್ನು ಮಕ್ಕಳ ತಲೆಯೊಳಗೆ ಬಿತ್ತೋದನ್ನು ನಾವುಗಳು ಬಿಡಬೇಕು. ಏನ್ ಮಾಡಬೇಕು? ಮಕ್ಕಳ ಮಕ್ಕಳ ತಲೆಯೊಳಗ ಕೆಟ್ಟ ವಿಚಾರವನ್ನ ಬಿತ್ತೋದನ್ನ ಮೊಟ್ಟ ಮೊದಲು ನಾವು ಬಿಡಬೇಕು. ಹೌದಲ್ಲ? ಏನೇನೋ ಹೇಳೋದು, ಮಕ್ಕಳನ್ನು ಕುಂದ್ರಿಸ್ಕೊಳ್ಳೋದು, ನೀವು ಭಾರಿ ಮಜಾ ಇರ್ತೀರಿ. ಆ ಮಕ್ಕಳಿಗೆ ಹೇಳ್ತಿರ್ತೀರಿ, ನೋಡಿರ ನೀವು? ನೋಡಿರ? ಸುಮ್ಮ ಸುಮ್ಮನೆ ದೆವ್ವ ಬಂತು ನೋಡು, ಅದು ಬಂತು ನೋಡು, ಇದು ಬಂತು, ಅವಕ್ಕೆ ಎಲ್ಲಿ ದೆವ್ವ ಬಂತು? ನೀವ ದೊಡ್ಡ ದೊಡ್ಡ ದೆವ್ವ ಆದಂಗೆ ಆಗಿ ಹೋಗಿಬಿಟ್ಟಿರ್ತೀವಿ ನಾವುಗಳೇ. ಮತ್ತೇನು ಮತ್ತೆ ಬೇರೆ ದೆವ್ವ ಎಲ್ಲಿಂದ ತರೋದು? ಆ ಹುಡುಗರಿಗೆ ಬೆಳಿ ಬೆಳಿತನ ಒಂದು ಥರದ ಮನಸ್ಸಿನೊಳಗೆ ಭಯ ಹುಟ್ಟಿಸೋದು. ಬೆಳೆಯುವ ಕಾಲಕ್ಕನೇ ಆ ಮಕ್ಕಳ ಬದುಕಿನೊಳಗೆ ಏನೋ ಖಿನ್ನತೆಗಳನ್ನು ಸೃಷ್ಟಿ ಮಾಡೋದು. ಬೆಳೆ ಬೆಳೆಯುವ ಕಾಲಕ್ಕನೇ ಆ ಮಕ್ಕಳ ಬದುಕಿನೊಳಗೆ ಇಲ್ಲ ಸಲ್ಲದ ಆಶಯಗಳನ್ನು ತುಂಬೋದು. ನೋಡು, ಇಂಥ ಮನಿ ಕಟ್ಟಬೇಕು, ಅದು ಏನು ಕಟ್ಟಬೇಕು ಅಂತೇಳಿ ಮಕ್ಕಳ ತಲೆಯೊಳಗೆ ಬಿತ್ತಬೇಡ್ರ. ಅದಕ್ಕೆ ದೊಡ್ಡ ಮಹಾಪುರುಷರು ಹೇಳಿ ಹೋಗ್ಯಾರ, ಮನೆಯ ನೆಂದು ಕಟ್ಟದಿರು, ಕೊನೆಯ ನೆಂದು ಮುಟ್ಟದಿರು, ನೀ ಅನಂತವಾಗಿರು. ನೀ ಹೆಂಗಿರ್ಬೇಕವ? ಮಕ್ಕಳಿಗೆ ಅನಂತವಾಗೋದು. ಆ ಮಕ್ಕಳಿಗೆ ಹೇಳ್ಬೇಕು, ಮನೆ ಕಟ್ಟೋದಂದ್ರೆ ಇಷ್ಟ ಮನೆ ಕಟ್ಟೋದಂತ ಅರ್ಥ ಅಲ್ಲ, ಇಷ್ಟ ಇರೋದು ಅಂತ ಅರ್ಥ ಅಲ್ಲ. ಈ ನೀ ಹೆಂಗೆ ಕಟ್ಟಬೇಕು ಅಂತಂದ್ರೆ, ನೀ ಕಟ್ಟಿರುವ ಮನೆ ಹಿಂದು ಮುಂದು ಎಂದೂ ಬಿದ್ದಿರಬಾರದು ಅಂತ ಮನೆ ಕಟ್ಟಬೇಕು. ಆ ಮನೆ ಜಗತ್ತಿನೊಳಗ ಧರ್ಮ ಸ್ಥಾಪನೆ ಮಾಡಬೇಕು. ಆ ಮನೆ ಸೂರ್ಯ ಚಂದ್ರರು ಅಳದರೂ ಕೂಡ ಅದು ಜೀವಂತವಾಗಿರಬೇಕು, ಅದು ಶಾಶ್ವತವಾಗಿರಬೇಕು. ಅಂಥ ಮನೆ ಕಟ್ಟಿಸ್ಬೇಕು. ಯಾಕವ ಕಟ್ಟಿದ್ರಲ್ಲ? ಬಹುಶಃ ಸಿದ್ಧಗಂಗದ ಹತ್ರ ಶಿವಕುಮಾರ ಸ್ವಾಮಿಗಳು ಎಲ್ಲರಿಗೂ ಗುರುಗಳಿದ್ದ ಗುರುಗಳೇ ಅವರು. ಎಲ್ಲರಿಗೂ ಗೊತ್ತೇ ಅದ, ಗೊತ್ತದಲ್ಲ? ಯಾವ ಮಠ ಅಂತ ಕರೀತಾರವ ಅದಕ್ಕ? ಜೋರಾಗಿ ಹೇಳ್ರಿ, ಯಾವ ಮಠ? ಸಿದ್ಧಗಂಗಾ ಮಠ. ತಾಯಿ, ನಿಮಗೆ ಗೊತ್ತಿರಲಿ, ಆ ಮಠದ ಮೂಲ ಮಠವಾಗಿರುವ ಅಟವಿ ಸ್ವಾಮಿಗಳ ಮಠದೊಳಗೆ ನಾನು ಆರು ವರ್ಷ ಅಭ್ಯಾಸ ಮಾಡಿದ್ದೀನಿ. ಆ ಗುರುಗಳನ್ನು ನಾನು ಪ್ರತಿ ಬಾರಿ ನೋಡಿದಾಗಲೂ ಕೂಡ ನನ್ನ ಗುರುಗಳ ಜೊತೆ ಹೋದಾಗ, ಶಿವಲಿಂಗ ಮಹಾಸ್ವಾಮಿಗಳು ಅಂಥೇಳಿ ನಮ್ಮ ಗುರುಗಳು, ಅವ್ರ ಜೊತೆಗೆ ಹೋದಾಗ ಆ ಗುರುಗಳನ್ನು ನಾನು ನೋಡ್ತಾ ಇದ್ದೆ. ಅವ ಒಂದು ವಿಚಾರ ಮಾಡ್ರಿ, ಸುಮ್ಮನೆ ನಾ ಹೇಳ್ತೀನಿ ನಿಮಗ, ಒಂದು ಮಕ್ಕಳು ಹುಟ್ಟಲ್ಲಿ ಎರಡು ಹುಟ್ಟಿದ್ರ, ಎರಡು ಹುಟ್ಟಲ್ಲಿ ಮೂರು ಮಕ್ಕಳು ಹಡದಿವಿ ಅಂದ್ರೆ ನಾವು ಎಷ್ಟು ವಿಚಾರ ಮಾಡ್ತೇವ್ರಿ ಶರಣ್ರೆ? ಮಾಡ್ತೇವೆ ಇಲ್ಲ? ಅಯ್ಯೋ ನನಗೆ ಮೂರು ಮಕ್ಕಳು, ನನಗೆ ಮೂರು ಮಕ್ಕಳು, ನನಗೆ ಮೂರು ಮಕ್ಕಳು, ಮೂರು ಹೆಣ್ಣು ಒಂದು ಗಂಡು. ಇವು ಬಲು ಚಂದ ಹೇಳ್ತಿರ್ತಾರೆ ಅವ್ರು. ಹೆಣ್ಣನ್ನ ಎಳೋದು, ಗಂಡನ್ನ ಅಲ್ಲೇ ಸ್ಟಾಪ್ ಮಾಡೋದು. ಹೆಣ್ಣೆಷ್ಟು? ಯಾವ ಹೆಣ್ಣು ಮೂರದೇವಮ್ಮ ಅಂದ್ರೆ ಮೂರು ಅಂದ್ರೆ ಮೂರು ಮದುವೆ ಮಾಡ್ಬೇಕಲ್ಲ ಅಂತ ಅರ್ಥ ಅದು. ನಿಮಗೆ ಹೇಳ್ತೀನಿ, ಹೆಣ್ಣ ಚಲೋ. ಇವು ಗಂಡು ಹುಟ್ಟಿದಾಗ ಗನು ಖುಷಿ ಪಡ್ತಿರ್ತಾವೆ. ಹೆಣ್ಣು ಹೆಣ್ಣು ಎದಕ್ಕೆ ಚಲೋ ಅಂದ್ರೆ ಹೋಗ್ಬೇಕಾದ್ರ ಏನು ಮಾಡ್ತಾಳ, ಮನೆ ಬಿಟ್ಟು ಹೋಗ್ಬಿಡ್ತಾಳ ಆಕೆ, ತನ್ನ ಪಾಡಿ ತಾನು ಹೋಗ್ಬಿಡ್ತಾಳೆ. ಇವು ಗಂಡು ಹಂಗಲ್ಲ, ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಂಗಿಲ್ಲವ, ಹಣ ಅಂತಸ್ತು ಮನಿ ಮಾನ ಓಸು ತೆಗ್ದ ಹೋತಾನಿವ. ಇವನೇನು ಸುಮ್ಮನೆ ಮಾಡಿ ಏನು? ಈಗಂತರೂ ಹೆಣ್ಣು ಒಂದ ಗಂಡು ಒಂದ. ಅವಾಗೆಲ್ಲ ಹೆಣ್ಣು ಹೆತ್ತ ತಂದೆ ಅಳತಿದ್ದ ಮಗಳು ಹೋಗ್ಬೇಕಾದ್ರೆ ಈಗೇನೈತಿ, ಮಗ ಬೆಂಗಳೂರ್ಲಿಂತ ಬರ್ತಾನ, ಮಗಳು ಬೆಂಗಳೂರ್ಲಿಂತ ಬರ್ತಾಳ, ಇಬ್ರು ಮದುವೆ ಆಗ್ತಾರ, ಇಬ್ರು ಹೋಗ್ತಾರ, ಇಬ್ರು ತಂದೆ ತಾಯಿ ಕೂಡಿ ಅಳೋದು. ಅವಾಗ ಮಗಳಷ್ಟೇ. ಈಗ ಯಾರ ಮಕ್ಕಳು ಮನ್ಯಾಗ ಅದಾರ ತೋರಿಸ್ರಿ, ಎಲ್ಲಿದಾರ ಎಲ್ಲಿದಾರ? ನಾ ಹೇಳೇ ಬಿಟ್ಟಿನಲ್ಲ ಅದ್ರ ಬಗ್ಗೆ, ಮತ್ತೆ ತಗಲೆಲ್ಲ ಹೇಳೋದೇನದ. ಅವ ಶರಣರೇ, ಹದಿನಾರು ಸಾವಿರ ಮಕ್ಕಳು ಆ ಮಠದೊಳಗೆ. ಎಷ್ಟು? ಹದಿನಾರು ಸಾವಿರ ಬಡ ಮಕ್ಕಳು. ಅಲ್ಲಿ ಜಾತೀಯತೆಗಳಿಲ್ಲ. ಎಲ್ಲರ ಹಣೆಗೆ ಭಸ್ಮ ಕೊಟ್ಟರು, ಎಲ್ಲರ ಕೊರಳಾಗ ಲಿಂಗ ಕೊಟ್ಟರು, ಎಲ್ಲರ ಹಸಿವಿಗೆ ದಾರಿದೀಪವಾದರು. ನಿಮಗೆ ಹೇಳ್ತೇನೆ, ಅವರ ಕೈ ಯಾವತ್ತೂ ಕೂಡ ಹೆಂಗ ನೀಡಬೇಕು ಅಂತ ನಡಗಲಿಲ್ಲ, ಯಾರ ಹತ್ರ ಹೋಗಿ ಬೇಡಿದವರಲ್ಲ. ಒಬ್ರು ಹೇಳ್ತಾರ, ಬುದ್ಧಿ ಏನು ಮಾಡೋದ್ರಿ, ಬರ್ತಾ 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 ಹದಿನಾರು ಸಾವಿರ ಮಕ್ಕಳಾದವು ಅಂದಾಗ ಅವ್ರ ಸ್ವಾಮಿಗಳಂದ್ರಂತ, ಎಷ್ಟದವ ಈಗ ಮಕ್ಕಳು ಅಂದ್ರಂತ, ಹದಿನಾರು ಸಾವಿರ ಅಂದ್ರ. ಅಯ್ಯಪ್ಪ, ಇಂಥ ದೇಶದಾಗ ಬರೀ ಹದಿನಾರು ಸಾವಿರ ಮಕ್ಕಳಿಗೆ ಅನ್ನ ಹಾಕಕತ್ತೈತೆ ನೀ ಮಠ. ಹದಿನಾರು ಲಕ್ಷ ಜನ ಬಂದ್ರು ಈ ಸಿದ್ಧಗಂಗಾ ಮಠ ಊಟ ಹಾಕ್ತದ, ಅದಕ್ಕೇನು ತಲೆ ಕೆಡಿಸ್ಕೋಬೇಡ, ನೀ ಹೋಗು, ನಾವು ಬಡರ ಬಡವರಿರ್ಬೋದು, ಕೊಡ ದೇವ್ರು ಬಡವದ ನನ್ನ ಅಂದ್ರ.
ಅದಕ್ಕೆ ಹೇಳಿದ್ರು ಏನಂತ ಸಿದ್ಧಗಂಗಾ ಸ್ವಾಮಿಗಳು ಹೇಳ್ತಾರ, ಈ ಮಾತು ನೆನಪಿಟ್ಟುಕೊಳ್ರಿ, ಒಬ್ಬ ಶ್ರೀಮಂತನ ಮನೆಯ ಮಾಳಿಗೆ ಮಾಡದಿರುವ ಕೆಲಸವನ್ನ ಒಬ್ಬ ಜಂಗಮನ ಜೋಳಿಗೆ ಈ ಜಗತ್ತಿನೊಳಗ ಮಾಡ್ತದೆ ಅನ್ನೋದನ್ನು ಕಲಿಸಿದ್ದು ಸಿದ್ಧಗಂಗಾದ ಶಿವಕುಮಾರ ಮಹಾಸ್ವಾಮಿ. ಏನು ತಾಕತ್ತಿರಬೇಕು ಒಬ್ಬ ವ್ಯಕ್ತಿ ಹತ್ರ. ಹದಿನಾರು ಸಾವಿರ ಯಾರ ಶ್ರೀಮ ಕುಂತು ಮೂಲೆ ಕುಂತು ವಿಚಾರ ಮಾಡ್ರಿ, ನಂದು ಅಂಥ ಶ್ರೀಮಂತಿಕೆ ಐತಿ, ನನಗೆ ಇಷ್ಟು ಕೋಟಿ ಐತಿ ಅನ್ನೋರೆಲ್ಲ ಸುಮ್ಮನೆ ಕುಂತ್ಕೊಂಡು ವಿಚಾರ. ಹದಿನಾರು ಸಾವಿರ ಮಕ್ಕಳು ನಿನ್ನ ಮನ್ಯಾಗ ಬಂದದಾವಂದ್ರೆ ನೀ ಎಷ್ಟು ದಿನ ಊಟ ಹಾಕಿರ್ಬೋದು ನಿನ್ನ ಮಾಳಿಗೆ ಮ್ಯಾಗ ಇಟ್ಟುಕೊಂಡು, ಹೌದಲ್ಲ? ಎಷ್ಟು ದಿನ ನಾವು ಜಗತ್ತಿನೊಳಗೆ ದಾನ ಮಾಡಬಹುದು, ಎಷ್ಟು ಮಂದಿ ಹಸಿವಿಗೆ ಊಟ ಆಗ ನಾ ಅಲ್ಲ ನೀ ಅಲ್ಲ ಶ್ರೀಮಂತ. ಯಾವ ಶ್ರೀಮಂತ ಅಂದ್ರ ಗುರು ದೊಡ್ಡ ಶ್ರೀಮಂತ, ಗುರುವಿನಿಗಿಂತ ಶ್ರೀಮಂತ ಜಗತ್ತಿನೊಳಗೆ ಯಾವೂ ಇಲ್ಲ. ಅವ ಹದಿನಾರು ಸಾವಿರ ಮಕ್ಕಳಂದ ತಕ್ಷಣ ಒಂದು ಹೊತ್ತಿಗೆ ಹದಿನಾರು ಸಾವಿರ, ಮೂರು ಹೊತ್ತು ಊಟ ಮಾಡಿದ್ರೆ ಎಷ್ಟು ಸಾವಿರ ಮಕ್ಕಳಾದ್ರು? ಹದಿನಾರು ಸಾವಿರ ಮಕ್ಕಳನ್ನು ಮಾತಾಡ್ಸಾಕ ದಿನ ಹತ್ತು ಸಾವಿರ ಪಾಲಕರು ಬರ್ತಿದ್ರು. ಎಷ್ಟು ಸಾವಿರ ಪಾಲಕರು? ಮತ್ತು ಭಕ್ತರು ಬ್ಯಾರೆ, ಪಾಲಕರು ಬ್ಯಾರೆ, ಮಕ್ಕಳು ಬ್ಯಾರೆ. ನೆನಪಿಟ್ಟುಕೊಳ್ರಿ, ಕೇವಲ ಕೇವಲ ನಮ್ಮ ಪುಣ್ಯ ಭೂಮಿ ಕರ್ನಾಟಕದಲ್ಲಿ ಒಂದು ದಿನಕ್ಕೆ ಮೂರು ಲಕ್ಷ ಜನಕ್ಕೆ ಅನ್ನ ಹಾಕುವ ಪುಣ್ಯಪೀಠ ಅದು ಸಿದ್ಧಗಂಗಾದ ಮಠ. ಮೂರು ಲಕ್ಷ ಜನ ಒಂದು ದಿನಕ್ಕೆ. ಎಷ್ಟ್ರಿ? ಮೂರು ಲಕ್ಷ. ಬರೀ ಒಂದು ದಿನ ಅಲ್ಲಿದ ಮತ್ತೆ ಒಂದು ದಿನದ ಕಾರ್ಯಕ್ರಮ ಜ್ವಲಂತ ಅನವರತ. ತಾಯಿ ನಿಮಗೆ ಹೇಳ್ತೇನೆ, ಗುರು ಯಾಕೆ ದೊಡ್ಡವ ಪ್ರಪಂಚದೊಳಗ ಅಂತಂದ್ರೆ ಎಲ್ಲರೂ ಹೇಳ್ತಾರೆ, ಶಾಸ್ತ್ರಗಳು ಹೇಳ್ತಾವ, ತಾಯಿ ದೊಡ್ಡವಳು ಗುರು ದೊಡ್ಡವಳು ಅಂತ ಬಂದ್ರ ತಾಯಿ ದೊಡ್ಡವಳು ಖರೆ, ಆದ್ರೆ ತಾಯಿಗಿಂತನೂ ದೊಡ್ಡವ ಗುರುವಾಗ್ತಾನೆ ಜಗತ್ತಿನೊಳಗ. ತಾಯಿ ತನ್ನ ಮಗನಿಗೆ ಮಾತ್ರ ತಾಯಿ, ಹೌದಲ್ಲ? ಹೆತ್ತವರಿಗೆ ಈಗ ತನ್ನ ಮಗ ಗಟರದಾಗ ಬಿದ್ದಿರ್ತದ, ಎದ್ದಿರ್ತದ, ಒದ್ದಾಡಿರ್ತದ, ಎಲ್ಲ ಮೈಕೈ ಕೆಟ್ಟ ಹೊಲಸು ಮಾಡ್ಕೊಂಡು ಬರ್ತದ. ತಾಯಿ ಅಂತಾಳ, ನನ್ನ ಮಗ ಹೆಂಗದ ನೋಡಂಗ ರಾಜ್ಕುಮಾರ್ ಇದ್ದಂಗ ಅದ. ಅದ ಪಕ್ಕದ ಮನೆ ಹುಡುಗ ಏನಾದ್ರೂ ಸ್ವಲ್ಪ ಹೊಲಸಾಗಿತ್ತಂದ್ರೆ ಅದು ರಾಜ್ಕುಮಾರ್ ಅಲ್ಲ, ಅವ ಜೋಕುಮಾರ್ ಅಂತವ. ಹೆಂಗೈತ್ ನೋಡವ, ಕೆಟ್ಟ ಹೊಲಸು ಜೋಕುಮಾರ್ ಇದ್ದಂಗೆ ಐತ್, ಕರ್ಕೊಂಡು ಹೋಗತ್ತ. ಇನ್ನೊಬ್ಬರ ಮನೆಯ ಮಕ್ಕಳು ನಮಗ ಮಕ್ಕಳಾಗೋದಿಲ್ಲ, ಆದ್ರೆ ಹದಿನಾರು ಸಾವಿರ ಮಕ್ಕಳವ ತಾಯಿ ಹೆಂಗ ಹೆಂಗ ಗುರು. ಆದ್ರೆ ಒಂದು ಒಂದು ದಿನ ತೆಲಿಗೆ ಕೈ ಹಚ್ಚಲಿಲ್ಲ, ಚಿಂತೆ ಮಾಡಲಿಲ್ಲ. ಯಾಕ? ಅವರಿಗೆ ಗೊತ್ತಿತ್ತು, ಚಿಂತೆ ಯಾಕ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ. ನಾನು ಅದಕ್ಕೆ ಹೇಳೋದು ನಿಮಗೆ, ದೇವರನ್ನ ನಂಬಂಗಿದ್ರ ಪೂರ್ತಿ ನಂಬಿಬಿಡ್ರಿ. ನಾನು ಆ ಮಜೆ ಯಾಕೆ ಹೇಳ್ತೀನಿ, ನಿಮಗೆಲ್ಲ ಸಮಸ್ಯೆಗಳನ್ನು ಒಂದೇ ನಿಮಿಷದಾಗ ಪರಿಹಾರ ಮಾಡಿಬಿಡಿ. ಈ ಕುಂತಿರಲ್ಲ, ಒಂದು ಸಂಕಲ್ಪ ಮಾಡ್ಕೊಳ್ರಿ, ನಾ ದೇವ್ರನ್ನ ನಂಬಿನಿ ಅಂದ್ರೆ ನೀವು ಚಿಂತೆ ಮಾಡೋದು ಬಿಡ್ರಿ, ಇಲ್ಲ ನೀವು ಚಿಂತೆ ಮಾಡಂಗಿದ್ರ ದೇವ್ರನ್ನ ಬಿಟ್ಟು ಬಿಡ್ರಿ.
ಈಗ ಎರಡರ ಒಂದರ ಮಾಡ್ರಿ, ಪೂರ್ತಿ ನೀವೇ ಮಾಡ್ತೀರಿ. ಆ ಕಡೆ ಗುರುಗಳಿಗೂ ನಮಸ್ಕಾರ ಮಾಡ್ತೀರಿ, ಈ ಕಡೆ ದೇವರಿಗೂ ನಮಸ್ಕಾರ ಮಾಡ್ತೀರಿ. ಮತ್ತು ನನ್ನ ಜೀವನ ಹೆಂಗ, ನಿನ್ನ ಜೀವನ ಹೆಂಗ ಅಂತ ನಿನಗೆ ಗೊತ್ತಿತ್ತು ಅಂದ್ರೆ ಇಲ್ಲಿಗೆ ಯಾಕೆ ನೀವು ಬರಕ್ಕೆ ಹೋಗ್ತೀರಿ? ಅರ್ಧ ಮರ್ಧ ಮಾಡಕ್ಕೆ ಹೋಗಬೇಡ್ರಿ. ನಂಬಬೇಕಾ? ಇದ್ರ ಶಿವ ಹೋದ್ರು ಶಿವ ಅಂತ ಪೂರ್ತಿ ನಂಬಿಬಿಡ್ರಿ. ಎಲ್ಲಿ ಮಟ್ಟ ನಂಬಬೇಕಂದ್ರ ಸಾವು ಬಂದು ಕುತ್ತಿಗೆ ಮ್ಯಾಗ ಯಮ ಬಂದು ಹಾಗಡ್ಕೊಂಡು ನಿಂತಾನಂದ್ರ ನಂದೇನೈತಿ, ಎಲ್ಲ ಗುರ್ರಾಯಿಂದ ಐತಿ, ಅವ ತಗೊಂಡು ಹೋಗಂದ್ರ ತಗೊಂಡು ಹೋಗು, ಅವ ಬಿಟ್ಟು ಹೋಗಂದ್ರ ಬಿಟ್ಟು ಹೋಗು ಅಂತ ಸ್ಥಿರವಾಗಿ ನಿಂತಿ ಅಂದ್ರ ನೀ ಅಚಲವಾದ ಭಕ್ತನಾಗ್ತೀಯ, ನೀ ಬಹಳ ನೆಮ್ಮದಿಯಿಂದ ಜಗತ್ತಿನೊಳಗೆ ಬದುಕ್ತೀಯ. ನಾ ಕುತ್ತಿಗೆ ಮಠ ಬರತನ ಒಂಥರ, ಕುತ್ತಿಗೆಗೆ ನೀರು ಬಂದಾಗ ಇನ್ನೊಂಥರ ಅಂದ್ರೆ ಆಗಂಗಿಲ್ಲ ಅದು. ಹಾ ಹಂಗಲ್ಲದು. ಒಂದು ದಿನ ಇದ್ದ ಪ್ರೇಮ, ಒಂದು ದಿನ ಇದ್ದ ಭಕ್ತಿ ಇನ್ನೊಂದು ದಿನ ಇಲ್ಲ. ಒಂದು ತಾಸು ಇದ್ದ ಧೈರ್ಯ ಇನ್ನೊಂದು ತಾಸಿಗಿಲ್ಲ. ಐದು ನಿಮಿಷ ಇದ್ದ ನಂಬಿಕೆ ಐದು ನಿಮಿಷ ಇದು ಅಲ್ಲ, ಇದು ಅಲ್ಲವೇ ಅಲ್ಲ. ಎಷ್ಟು ತಾಯಿ, ಎಷ್ಟು ಆ ಆ ಶಿವಯೋಗಿಗೆ ಅಚಲವಾದ ನಂಬಿಕೆ ಇರಬೇಕು, ಯಾವ ಧೈರ್ಯದ ಮ್ಯಾಗ ಆ ಮಕ್ಕಳನ್ನ ಮಠದೊಳಗೆ ಇಟ್ಕೊಂಡಿರ್ಬೇಕು. ಅವ್ರು ಒಂದು ಮಾತಂದ್ರೆ ತಾಯಿ, ಒಂದು ಸರಿ ಬರಗಾಲ ಬಿತ್ತಂದ್ರೆ ದೇಶ ದೇಶನೇ ಕಂಗಾಲಾಗಿ ಹೋಗ್ತದೆ. ಈಗೆಲ್ಲ ಬಿದ್ದದಿಲ್ರಿ, ಬಿದ್ದದಿಲ್ಲ. ಮತ್ತು ಅವ್ರು ಇಟ್ಕೊಂಡಾಗ ಎಷ್ಟು ಸಾರಿ ಬರಗಾಲ ಬಿದ್ದಿಲ್ಲ. ಆದ್ರೆ ಬರಗಾಲ ದೇಶಕ್ಕೆ ಬಿದ್ದಿರ್ಬೋದು, ಆದ್ರೆ ಗುರುಗಳು ಮಠದಾಗ ಒಂದು ದಿನನೂ ತನ್ನ ಮಕ್ಕಳಿಗೆ ಬರಗಾಲ ಐತೆ ಅಂತ ಗುರು ಯಾವತ್ತೂ ಹೇಳಿಲ್ಲ. ಯಾಕ? ಬರಗಾಲದಲ್ಲಿ ಬೆಳೆದ ಮಕ್ಕಳಲ್ಲ ಆ ಮಕ್ಕಳೆಲ್ಲ, ಗುರುವಿನ ಕಾಲದಲ್ಲಿ ಬೆಳೆದ ಮಕ್ಕಳು. ಆ ಮಕ್ಕಳು ಇವತ್ತು ಎಲ್ಲಿ ಎಲ್ಲಿದಾವ ಅಂದ್ರೆ ದೇಶ ದೇಶಗಳಲ್ಲಿ ಹೊಳಿತಾ ಇದ್ದಾರ. ಯಾವುದೋ ಮಕ್ಕಳು ಬೇಡ ಅಂತ ಹೇಳಿ ಬಿಸಾಕಿದ ಶಿಶು ಇವತ್ತು ಶಿವನ ರೂಪಿಗಳಾಗಿ ಜಗತ್ತನ್ನು ಬೆಳಗುತ್ತಾ ಇದ್ದಾರೆ. ಅದು ಗುರುವಿನಿಂದ. ಯವ ಎಷ್ಟು ಮಾತ್ರ ಹೃದಯ ಆ ಶಿವಯೋಗಿದು ಅಂತಂದ್ರೆ, ಅಂತ್ಯಕಾಲವ, ಅಂತ್ಯಕಾಲ ಎಲ್ಲರಿಗೂ ಬರುತ್ತಿಲ್ರಿ. ನಾವು ಏನು ಮಾಡ್ತೀವಿ ಬರ ಸಾಯಕಾಲಕ್ಕೆ ಏನು ಮಾಡ್ತೀವ, ಹೋಗೋ ಕಾಲಕ್ಕೆ ಯಾರಿಗೆ ಏನು ಕೊಡೋ, ಬರೀ ಇದ ಲೆಕ್ಕದಾಗಿರ್ತೈತೆ ನಮ್ಮ ಜೀವನ. ಎಷ್ಟು ಕೊಡ್ಬೇಕು ಎಷ್ಟು ಹಿಂಗೆ ಮಲಗಿದ್ರು. ಗೊತ್ತಾಯಿತು ಆ ಮಹಾಯೋಗಿಗೆ ಏನಂತ, ಅವರು ಏನು ತನು ಬಿಡ್ತಾರಷ್ಟೇ, ಅವ್ರಿಗೆ ಏನು ಮರಣ, ಅದಕ್ಕೆ ಮರಣ ಏನು ಮರಣ, ಶರಣರಿಗೆ ಮರಣ ಅದು ಏನು ಮಹಾನವಮಿ ಅವರಿಗೆ ಮರಣ ಅಂದ್ರೆ ಏನು ದುಃಖ ಅಲ್ಲ. ಬಳ್ಳಿಯಿಂದ ಕಾಯಿಯನ್ನ ಬೇರ್ಪಡಿಸುವಂತೆ ತನ್ನ ತನುವಿಂದ ಆತ್ಮವನ್ನ ಇಷ್ಟು ಚಂದ ಬೇರ್ಪಡಿಸಿ ಜಗತ್ತಿನ ಜನರ ವೇದನೆಗೆ ವೇದವಾಗಿರುವ ಶಿವಯೋಗಿ ಅವ ಯಾರು? ಸಿದ್ಧಗಂಗದ ಮಹಾಯೋಗಿ. ಮರಣದ ಸಮಯ ಹೆಂಗ ನೀವು ಮಠದ ಇಲ್ಲಿ ಗುಡಿಗೆ ಟ್ರಸ್ಟಿಗಳು ಅಂತದ್ದೀರಿ, ಅಲ್ಲಿ ಟ್ರಸ್ಟಿಗಳು ಇದ್ರು ಇದಾರ ಮತ್ತೆ ಈಗಲೂ ಕೂಡ ಭಕ್ತರನ್ನ ಒಂದಿಷ್ಟು ಅವರನ್ನ ಕರೀತಾರ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಇವರು ಹೋದರು. ಹೆಂಗೆ ಹೋದರು? ಮತ್ತೆ ಕೊನೆಗೆ ಏನು ಹೇಳ್ತಾರ? ಅದನ್ನು ಮಾಡು, ಇದನ್ನು ಮಾಡು, ಈ ರೊಕ್ಕ ಇಲ್ಲಿ, ಕೈಯಾಗ ಪೆನ್ನು ಪೇಪರು ಏನೇನೋ ತೊಗೊಂಡು ಹೋದ್ರು. ಇವ್ರು ಏನು ಹೇಳ್ತಾರೆ ಗುರುಗಳೆಲ್ಲ ಬರ್ಕೊಳೋಣ ಅಂತ ಹೇಳಿ. ಆ ಗುರುಗಳು ಏನು ಹೇಳಿರ್ಬೇಕು ಅವತ್ತಾಯಿ? ಏನು ಹೇಳಿರ್ಬೇಕು? ಎಷ್ಟು ಅದ್ಭುತವಾದ ಮಾತು. ಅದಕ್ಕೆ ಗುರು ದೊಡ್ಡವ ಅಂತ ನಾ ಯಾಕೆ ಹೇಳ್ತೇನಂದ್ರ, ಕರೆದು ಒಬ್ಬವನಿಗೆ ಹೇಳಿದ್ರಂತ, ನೋಡು, ನನ್ನ ಮಠದಾಗ ಹದಿನಾರರಿಂದ ಹದಿನೇಳು ಸಾವಿರ ಮಕ್ಕಳದಾವ. ಎಷ್ಟು? ಹದಿನೇಳು ಸಾವಿರ ಮಕ್ಕಳದಾವ. ಈಗ ಸಮಯ ಹತ್ತು ಹತ್ತುವರೆ, ನನ್ನ ಪ್ರಾಣ ಹೋದರೂ ಹನ್ನೊಂದು ಹನ್ನೊಂದುವರೆಗೆ ನಾ ಲಿಂಗದೊಳಗಾಗಬಹುದು. ನೋಡ್ರಿ ಅಂತ ಎಷ್ಟು ಅದ್ಭುತವಾದ ವಿಚಾರ. ನಾ ಹನ್ನೊಂದು ಹನ್ನೊಂದುವರೆಗೆ ನಾ ಲಿಂಗದೊಳಗಾಗಬಹುದು. ಆದರೆ ದಯವಿಟ್ಟು, ಎಂಥ ಅದ್ಭುತವಾದ ಮಾತು, ದಯವಿಟ್ಟು ಈ ಸುದ್ದಿಯನ್ನ ಮಠಕ್ಕೆ ಮುಟ್ಟಿಸ್ಬ್ಯಾಡ್ರಿ. ಎಲ್ಲಿ ತನ ಅಂದ್ರ ಮೂರುವರೆ ಗಂಟೆ ತನ ಅಥವಾ ಕೊನೆ ಪಕ್ಷ ಮೂರು ಗಂಟೆ ತನ. ಯಾಕ ಅವರು ಗಾಬರಿ ಆದ್ರು? ಬುದ್ಧಿ, ನೀವು ಹೋಗೋದ ನಮಗೆ ತಡೆಯೋದಾಗೋದಿಲ್ಲ, ಅಕಸ್ಮಾತ್ ಯಾಕೆ ಹಿಂಗೆ ಹೇಳಕತ್ತೀರ? ಅವಾಗ ಗುರುಗಳು ಅಂತಾರ, ನಾ ಲಿಂಗದೊಳಗಾಗಿನಿ ಅಂತ ಹೇಳಿ ಹನ್ನೊಂದು ಹನ್ನೊಂದುವರೆಗೆ ಹನ್ನೆರಡಕ್ಕೆ ನನ್ನ ಮಕ್ಕಳಿಗೆ ತಿಳಿತು ಅಂದ್ರ ಹದಿನಾರು ಸಾವಿರ ಮಕ್ಕಳು ಊಟ ಬಿಡ್ತಾವ, ಎಲ್ಲರ ಹೊಟ್ಟೆ ಹಸಿತದ. ಹೋಗುವಾಗ ಒಬ್ಬ ಶಿವಯೋಗಿ ಇನ್ನೊಬ್ಬರ ಹಸಿವಿಗೆ ಕಾರಣ ಆಗಿ ಹೋಗೋದು ಬೇಡ, ನನ್ನ ಮಕ್ಕಳು ಎಲ್ಲಾ ಊಟ ಮಾಡಿದ ಮ್ಯಾಗ ಈ ಸುದ್ದಿ ತಿಳಿಸ್ರಿ ಮಠಕ್ಕ ಅಂತ ಹೇಳಿದ್ರು. ಮತ್ತ ಇವರಲ್ಲ ನವ ಶಿವಯೋಗಿ, ಇವರಲ್ಲನು ಶಿವಯೋಗಿ. ಯಾರು ವೇದವನ್ನ ಬಲ್ಲಾತ ಶಿವಯೋಗಿ ಅಲ್ಲ, ಜನರ ವೇದನೆಯನ್ನ ಬಲ್ಲವ ಜಗತ್ತಿನೊಳಗ ಶಿವಯೋಗಿ ಆಗ್ತಾನೆ. ಹೌದಲ್ಲ? ವೇದಗಳನ್ನ ನಾ ಬಾಯ್ಹಟ್ಟು ಮಾಡಿಕೊಂಡು ನನ್ನ ಪಾಡಿಗೆ ನಾ ಕುಂತು ಮರದ ಕೆಳಗ ಹೇಳಿನಿ, ವೇದಗಳನ್ನ ಓದಿನಿ ಅಂತಂದ್ರೆ ಅದು ದೊಡ್ಡವಲ್ಲ. ಜನರ ವೇದನೆಯನ್ನ ಯಾವ ವ್ಯಕ್ತಿ ತಿಳ್ಕೊಳ್ತಾನ ಅವ ಜಗತ್ತಿನೊಳಗ ದೊಡ್ಡವಾಗ್ತಾನ. ಹೆಂಗಾಗಿರ್ಲಿಕ್ಕಿಲ್ಲ ತಾಯಿ, ನಿಮಗೆ ಗೊತ್ತಿರಲಿ, ಎಲ್ಲ ಮಕ್ಕಳ ಪ್ರಸಾದ ಆದ ನಂತರವೇ ಗುರುಗಳು ಲಿಂಗದೊಳಗಾಗಿರೋ ಸುದ್ದಿಯನ್ನ ಆ ಮಠಕ್ಕೆ ತಿಳಿಸ್ತಾರೆ. ಹದಿನಾರು ಸಾವಿರ ಮಕ್ಕಳಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಕಂದಮುಗಳು ಕಣ್ಣೀರಿಟ್ಟುವು. ಕಾರಣ, ಕರುಳಿನ ತಾಯಿ ಅಲ್ಲ, ಕರುಣೆಯ ತಾಯಿ ಅಂತ ತಿಳ್ಕೊಂಡು ಸಿದ್ಧಗಂಗದ ಶಿವಯೋಗಿಗಳು. ತಾಯಿಗೂ ಗುರು ತಾಯಿಗೂ ಒಂದು ವ್ಯತ್ಯಾಸದ. ತಾಯಿ ಕರುಳಿಗೆ ಮಾತ್ರ ಸಂಬಂಧವಾಗ್ತಾಳ, ಗುರು ಕರುಣೆಗೂ ಮೀರಿದ ಸಂಬಂಧವನ್ನ ಒಬ್ಬ ಗುರು ಈ ಜಗತ್ತಿನೊಳಗ ಕೊಡುತ್ತಾನೆ. ಅದಕ್ಕೆ ನಿಜಗುಣರು ಬರೀತಾರ, ತಂದೆ ತಾಯಿಗಳಾದರೂ ಭವ ಬಂಧ ಕಳೆಯದೆ ಹೋದರು. ಈ ಜಗತ್ತಿನ ಬಂಧನವನ್ನು ಕಳಿಬೇಕಾಗಿತ್ತು ಅಂತಂದ್ರ ಒಬ್ಬ ಗುರು ಬೇಕು. ಆ ಗುರು ಸಮರ್ಥನಾಗಿರಬೇಕು. ಅವ ಹೆಂಗಿರ್ಬೇಕು ಹೇಳಿದ್ನಲ್ಲ, ಪ್ರಣವಾಕಾರದ ಗುಣಮೂರು ಮುಟ್ಟದ ಗಣನೆ ಗತಿ ತಾರ್ಥವನೆ ತೋರುವ ಅಣುಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣಿ. ಎಂಥ ಅದ್ಭುತ ಅಲ್ಲ ಗುರು.
ಇವ ಗುರು ತಾಯಿ, ಇವ ಗುರು ಜಗತ್ತಿನೊಳಗ ತನ್ನ ಸರ್ವಸಿದ್ಧಿಯನ್ನ ತನ್ನ ಶಿಷ್ಯ ಈ ಜಗತ್ತಿನೊಳಗ ಬೆಳಗಲಿ ಅಂತ ತನ್ನ ಶಿಷ್ಯನಿಗೆ ಧಾರೆ ಎರೆದು ತಾನು ಸರ್ವಾಂಗ ಲಿಂಗನಾಗಿ ಜಗತ್ತಿನೊಳಗ ಶಿವಯೋಗಿಯಾಗಿ ಹೋಗ್ತಾನಲ್ಲ, ಅವ ಗುರು ಜಗತ್ತಿನೊಳಗ. ತಾನು ಹೆಂಡ್ರು, ಮಕ್ಕಳು, ಬದುಕು ಎಲ್ಲವನ್ನ ಬಿಟ್ಟು ಒಬ್ಬ ಭಕ್ತನ ಆಗಮನಕ್ಕಾಗಿ, ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಜಗತ್ತಿನೊಳಗ ಯಾವ ಬದುಕ್ತಾನಲ್ಲ ಅವ ಗುರು ಈ ಜಗತ್ತಿನೊಳಗ. ಇವತ್ತಿಲ್ಲಿ ಹಾಡ್ತಾರ ಯಾರು? ಗವಾಯಿಗಳು ಹಾಡ್ತಾರ, ಇಲ್ಲಿ ತಬಲ ನುಡಿಸ್ತಾರಂದ್ರೆ ಯಾರು ಯಾರು ನಿರ್ಮಾಣ ಮಾಡಿದ್ರು ಈ ಸಂಗೀತ ಲೋಕವನ್ನ? ಒಬ್ಬ ಮಹಾಯೋಗಿ ಯಾರು? ಪಂಚಾಕ್ಷರ ಕವಿ ಗವಾಯಿಗಳು, ಪುಟ್ಟರಾಜ ಕವಿ ಗವಾಯಿಗಳು, ದೊಡ್ಡ ಶಿವಯೋಗಿಗಳು. ಅವ್ರಿಗೆರಡೂ ಕಣ್ಣಿಲ್ಲ, ಏನಿಲ್ಲ ಅವ್ರಿಗೆರಡೂ ಕಣ್ಣಿಲ್ಲ. ಆದ್ರೆ ಇವ್ರಿಗೆರಡು ಕಣ್ಣದವ, ಆದ್ರೆ ಬದುಕು ಹೆಂಗಂತ ಯಾರಿಗೂ ಗೊತ್ತಿದ್ದಿಲ್ಲ. ಆದ್ರೆ ಕಣ್ಣು ಇದ್ದವರೆಗೂ ಕೂಡ ಬದುಕಿನ ಕಣ್ಣು ಕೊಟ್ಟ ಮಹಾಗುರು ಅಂತಂದ್ರೆ ಅದು ಪುಟ್ಟರಾಜ ಕವಿ ಗವಾಯಿಗಳವರು, ದೊಡ್ಡ ಶಿವಯೋಗಿಗಳು ಈ ಜಗತ್ತಿನೊಳಗೆ. ನಾದ ಕೊಟ್ಟರು, ನಾದಕ್ಕೂ ಸಂಸ್ಕಾರ ಕೊಟ್ಟರು. ಆ ನಾದ ಸುಮ್ಮನೆ ನಾದ ಆಗಲಿಲ್ಲ, ಅದು ಶಿವನಾದವಾಯಿತು. ಗಾನ ಕಲಿತರು ಖರೆ, ಬಹಳ ಮಂದಿ ಗಾನ ಕಲ್ತಾರ. ಆ ಗಾನ ಆ ಗಾನದೊಳಗೂ ಧ್ಯಾನವನ್ನು ತುಂಬುವ ಶಕ್ತಿ ಆ ಶಿವಯೋಗಿಗಳಿಗಿತ್ತು. ಅದಕ್ಕದು ಬರೀ ಗಾನ ಆಗಲಿಲ್ಲ, ಪೂಜ್ಯನೀಯ ಗಾನವಾಗಿ ಜಗತ್ತಿನೊಳಗೆ ಬೆಳಗುತ್ತು. ಇದು ಯಾರು ಮಾಡೋ ಕೆಲಸ? ಇದು ಯಾರು ಮಾಡೋದವ? ಯವ್ವ, ಈ ಗುರು ಅಂತಂದ್ರೆ ಅಷ್ಟು ಸಾಮಾನ್ಯ ಅಂತ ತಿಳ್ಕೊಬ್ಯಾಡ್ರಿ. ಗುರು ಇಲ್ಲ ಅಂದ್ರ ನೀವು ಇಲ್ಲ, ನಾವು ಇಲ್ಲ, ಜಗತ್ತಿನೊಳಗೆ ಯಾರೂ ಇರೋಕೆ ಸಾಧ್ಯ ಇಲ್ಲ. ಇವತ್ತೇನಾದ್ರೂ ಬದುಕಕತ್ತೀವಿ ಅಂತಂದ್ರ ಆ ಗುರು ಪೂಜ್ಯರು ಕೊಟ್ಟ ಒಬ್ಬ ಒಂದಿಷ್ಟು ಭಿಕ್ಷೆಯೊಳಗ ನಮ್ಮ ಹಣಿಮ್ಯಾಗ ವಿಭೂತಿ ಅದ, ನನ್ನ ಮುಂದೆ ಒಂದಿಂತ ಅದ್ಭುತವಾದ ಗ್ರಂಥಗಳದಾವ, ಒಂದಿಷ್ಟು ಪಾಠ ಪ್ರವಚನಗಳು ನಡೀತಾವ, ಒಂದಿಷ್ಟು ಪ್ರಸಾದ ಮಾಡುತ್ತೇವೆ, ಒಂದಿಷ್ಟು ಜೀವನಗಳು ಚಂದ ನಡೀತಾವ. ಒಬ್ಬ ಗುರು ಇವತ್ತಿರ್ಲಿಲ್ಲ ಅಂತಂದಿದ್ರ ಮಕ್ಕಳ ಅಮ್ಮಗ ಅಮ್ಮ ಅಂತಿರ್ಲಿಲ್ಲ, ತಂದೆಗೆ ತಂದೆ ಅಂತಿರ್ಲಿಲ್ಲ. ನೀವ್ಯಾರು ಅಂತ ಕೇಳ್ತಿದ್ವು ಅವು. ಯಾಕ? ಜೀವನಕ್ಕೇನು ಮುಖ್ಯ? ಏನು ಮುಖ್ಯವ? ಸಂಸ್ಕಾರ ಮುಖ್ಯ. ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಕಟ್ಟಡಗಳನ್ನು ನೋಡುವ ಕಾಲದೊಳಗ ಬಡವರ ಹೊಟ್ಟೆಯನ್ನು ನೋಡುವ ದಿವ್ಯ ದೃಷ್ಟಿ ಯಾರಿಗದ ಅಂತಂದ್ರ ಅದು ಗುರುಗಳಿಗೆ ಮಾತ್ರ ಇರೋದು. ಯಾರಿಗೆ? ಗುರುಗಳಿಗೆ ಮಾತ್ರ ಇರೋದು. ಆಯ್ತು, ಎಷ್ಟು ಮಂದಿ ಬಡವರಿಲ್ಲ ಜಗತ್ತಿನೊಳಗೆ ಈಗ ಈಗಿಲ್ಲ ಅಂತ ಅನ್ಕೋಬೇಡ್ರಿ ಶರಣರೇ. ನಿಮಗೆ ಹೇಳ್ತೀನಿ, ಈಗ ಸದ್ಯದ ಪರಿಸ್ಥಿತಿಯಲ್ಲೂ ಕೂಡ ಒಂದು ತುತ್ತು ಅನ್ನವನ್ನು ಸಿಗದೇ ಇರತಕ್ಕಂಥ ಕಡು ಬಡವರು ಕೂಡ ಈ ಪ್ರಪಂಚದೊಳಗೆ ಹೆಜ್ಜೆಗೊಬ್ಬರು ಸಿಗುತ್ತಾರೆ ನಿಮಗೆ. ನಾನೆಲ್ಲ ಕಡೆ ನೋಡ್ತಿರ್ತೀನಿ ಹೋಟೆಲ್ಗಳಲ್ಲಿ. ಇವತ್ತು ಹನ್ನೆರಡು ವರ್ಷ ಹನ್ನೊಂದು ವರ್ಷ ಮಕ್ಕಳೆಲ್ಲ ಕೆಲಸ ಮಾಡೋದನ್ನು ನೋಡಿದಾಗ ಒಂದು ಅಭಿಯಾನನೇ ನಡೀತು ಒಂದು ಕಾಲದೊಳಗ. ಹನ್ನೆರಡು ವರ್ಷ ಹದಿಮೂರು ವರ್ಷದ ಮಕ್ಕಳು ಹೋಟೆಲ್ದೊಳಗ ಕೆಲಸ ಮಾಡೋರನ್ನು ಬರೋಬ್ಬರಿ ನಾಲ್ಕು ಸಾವಿರ ಜನ, ಎರಡು ಮೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರ ಜನರನ್ನು ಸೇರಿಸಿ ಅವರನ್ನು ಕೊಡ್ಕೊಂಡು ಬಂದು ಎಲ್ಲಿಗೆ ಬಿಟ್ರು ಅಂತಂದ್ರೆ ಸಿದ್ಧಗಂಗಾ ಮಠಕ್ಕೆ ಬಿಟ್ರು. ಹೋಟೆಲ್ದಾಗ ಕಪ್ಪು ಬಸಿ ತೊಳೆಯೋರು ಇವತ್ತವರು ಫೈವ್ ಸ್ಟಾರ್ ಹೋಟೆಲ್ ಇಟ್ಟಾರ ಡೆಲ್ಲಿಯಾಗ, ಫಾರಿನ್ಯಾಗ.
ಏನು ಫೈವ್ ಸ್ಟಾರ್ ಅದು ಆ ತಾಕತ್ತು ಯಾರು ಕೊಟ್ಟರು? ಯಾರು ಕೊಟ್ಟರು? ಗುರು ಕೊಟ್ಟ, ಗುರುವಿನ ವಾಣಿ ಕೊಡ್ತು. ಎಷ್ಟು ಸಿದ್ಧಿ ಇತ್ತು ಆ ಶಿವಯೋಗಿಯ ಚರಣದೊಳಗ ಅಂದ್ರ, ಆ ಗುರುವಿನ ಚರಣದ ಹಾವಿಗೆಯ ಶಬ್ದ ಟಕ್ಕಂತ ಹಿಂಗ್ ಬಿತ್ತು ಅಂದ್ರ ಹದಿನಾರು ಸಾವಿರ ಮಕ್ಕಳ ಮಾತುಗಳು ಮೌನವಾಗ್ತಿದ್ವು. ಎಲ್ಲರ ಹೃದಯದ ಬಡಿತವೇ ಅವರ ಚರಣದ ಹಾವಿಗೆಯ ಶಬ್ದವಾಗಿತ್ತು. ಅಷ್ಟು ಪ್ರೇಮ ಇತ್ತು ಅಂತ ಅರ್ಥ. ಯಾರ ಮ್ಯಾಗ? ಶಿಷ್ಯರ ಮೇಲೆ.